ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕರು ಕೂಡ ಓಡಾಡೋಕ್ಕೆ ಇಲ್ಲದೆ ನರಳಬಾರ್ದು ಅನ್ನೋ ಏಕೆ ಉದ್ದೇಶಿಸಿ ನಾನು ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರುವ ಉದ್ದೇಶ ಅವರು ನಾನು ಹನ್ನೊಂದು ಲಕ್ಷ ಇವರು ಆರು ಲಕ್ಷ ನಮ್ಮ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಿಂದ ಆಕೆ ಹದಿನೈದು ಟೂ ವೀಲರ್ ಗಾಡಿಗಳನ್ನು ಕೊಟ್ಟಿದ್ದೀವಿ ಅದೇ ಇನ್ನೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಅಂಗವಿಕಲರು ಇದ್ದಾರೆ ಎಲ್ಲ ಪಟ್ಟಿ ಮಾಡ್ತೀವಿ ಎಲ್ರಿಗೂ ಹಂತ ಟೂ ವೀಲರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಸ್ವಲ್ಪ ಅಂಗವೈಫಲ್ಯದಿಂದ ಅವರು ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು ಅವರು ಸಾಮಾನ್ಯರಂತೆ ಬೇರೆಯವ್ರನ್ನೇ ಓಡಾಡಬೇಕು ಅನ್ನೋದು ನಮ್ಮ ಆಸೆ ಆ ಆಸೆಯ ಈಡೇರಿಕೆಗಾಗಿ ಸರ್ಕಾರದಲ್ಲಿ ಕೊಡುವಂಥ ಟೂ ವೀಲರ್ಗಳು ಕಡಿಮೆ ಇರ್ತದೆ ಅದು ಎಲ್ಲರಿಗೂ ಪೂರೈಕೆ ಮಾಡೋಕ್ಕಾಗುತ್ತೆ ಈಗ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೂಡ ನಮ್ಮ ವತಿಯಿಂದ ಕೊಡೋವಂಥ ಕೆಲಸಗಳನ್ನು ಹಂತ ಹಂತವಾಗಿ ನಮ್ಮ ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ಮಾಡ್ತೀವಿ